ಸರ್ ನಮಸ್ಕಾರ, ಸಿಸ್ಟಮ್ ಕಳಿಸಿಲ್ಲ, ಸೇಲ್ಗಿದೆಯಾ?
ಹಾಂ ಸರ್, ಸೇಲಿಗಿದೆ.
ಸರ್, ಏನು ಹೆಸರು, ಯಾವ ಕಂಪ್ನಿ ಅದು?
ಜೆಬ್ರಾನಿಕ್ಸ್ ಅಂತ.
ನೀವು ತೊಗೊಂಡು ಎಷ್ಟು ದಿನ ಆಯ್ತು ಸರ್ ಅದನ್ನು?
ತೊಗೊಂಡು ಒಂದು ನೈನ್ ಮಂತ್ಸ್ ಆಗಿದೆ.
ಸರ್, ಎಲ್ಲಿ ಆನ್ಲೈನ್ ತೊಗೊಂಡಿದ್ದ, ಸ್ಟೋರಲ್ಲಿ ತೊಗೊಂಡಿದ್ದ?
ಹಾಂ, ಸ್ಟೋರಲ್ಲೇ ತೊಗೊಂಡು ಸರ್.
ಸರ್, ಅದು ಬಿಲ್ಲು, ಬಾಕ್ಸು, ವ್ಯಾರಂಟಿ ಎಲ್ಲ ಇದೆಯಾ?
ಬಿಲ್ಲು ಮತ್ತು ಬಿಲ್ ಏನಿಲ್ಲ, ಬಾಕ್ಸ್ ಮಾತ್ರ ಇದೆ.
ಬಿಲ್ಲು ವ್ಯಾರಂಟಿ ಏನಿಲ್ವ, ಬಾಕ್ಸ್ ಮಾತ್ರ ಇರೋದಾ?
ವಾರಂಟಿ ಏನಿಲ್ಲ, ಬಾಕ್ಸ್ ಮಾತ್ರ ಇದೆ.
ಅದು ಡಿಸ್ಪ್ಲೇ ಎಲ್ಲ ಒರಿಜಿನಲ್ ಇದೆ, ನಾನು ಸ್ವಲ್ಪ ಹ್ಯಾಂಗ್ ಆಗ್ತಿದೆಯಾ?
ಏನೂ ಇಲ್ಲ ಸರ್, ಎಲ್ಲ ಒರಿಜಿನಲ್ ಇದೆ, ಜಾಸ್ತಿ ಯೂಸು ಮಾಡಿಲ್ಲ.
ಹ್ಞೂ ಹ್ಞೂ
ವಿತ್ ಗ್ರಾಫಿಕ್ ಕಾರ್ಡ್ ಕೊಡ್ತೀವಿ.
ಹೌದಾ, ಹ್ಯಾಂಗೇನು ಆಗಲ್ಲಲ್ಲ?
ಹ್ಯಾಂಗೇನಾಗಲ್ಲ. ಏಯ್ಟ್ ಜಿ ಬಿ ರ್ಯಾಮ್ ಇರೋದು ಒಳಗಡೆ.
ಹಾಂ
Extra four G graphic card ಇದೆ. ಗೆ ಇದು ಎಡಿಟಿಂಗ್ ಪರ್ಪಸ್ಸಿಗೆಲ್ಲ ಆಗುತ್ತೆ.
ಹಾಂ ಹಾಂ ಹಾಂ
ಎಕ್ಸ್ಟ್ರಾ ಅಡಿಷ್ನಲ್ ಗೇಮ್ಸ್ ಎಲ್ಲ ಇದೆ ಒಳಗೆ, ವಿತ್ ಜಾಯ್ಸ್ಟಿಕ್ ಎಲ್ಲ ಕೊಡ್ತೀವಿ.
ಹೌದಾ, ಅದ್ರ ಜೊತೆ ಏನೇನು ಕೊಡ್ತಾರೆ ಸಿಸ್ಟಮ್ ಜೊತೆ ಬೇರೆ?
ಸಿಸ್ಟಮ್ ಜೊತೆ ಒಂದು ಯು ಪಿ ಎಸ್ ಕೊಡ್ತೀವಿ, ಒಂದು ಸೌಂಡ್ ಬಾರು ಮತ್ತೆ ಒಂದು ಜಾಯ್ಸ್ಟಿಕ್ಕು.
ಹಾಂ. ಹೌದಾ, ಎಲ್ಲಿ ಲೊಕೇಶನು?
Location Chikmagalur sir.
ಅದು ಏನು ಹೇಳ್ತೀರಿ ರೇಟ್ ಅದಕ್ಕೆ?
ರೇಟು ಏಯ್ಟೀನ್ ಹೇಳ್ತಿದ್ದೀನಿ.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಅಂದರೆ ಒಂದು ತರ್ಟೀನ್ ಫೋರ್ಟೀನ್ಗೆ ಬಂದರೆ ಕೊಡ್ತೀನಿ.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ನೋಡ್ಕೊಂಬಂದ್ರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹಾಂ sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.